ಓಂ ನಮಃ ಶಂಕರಾಯ ಚ ಮಯಸ್ಕರಾಯ ಚ ನಮಃ ಶಿವಾಯ ಚ ಶಿವತರಾಯ ಚ ಭವಹರಾಯ ಚ ಮಹಾಪ್ರಾಣದೀಪಂ ಶಿವಂ ಶಿವಂ ಭಜೆ ಮಂಜುನಾಥಂ ಶಿವಂ ಶಿವಂ ಅದ್ವೈತ ಭಾಸ್ಕರಂ ಅರ್ಧನಾರೀಶ್ವರಂ.
ಮಂಜುನಾಥ ಕಿ, ಓಂ ಶ್ರೀ ಧರ್ಮಸ್ಥಳ ಮಂಜುನಾಥ ಕಿ, ಓಂ ಶ್ರೀ ಧರ್ಮಸ್ಥಳ ಮಂಜುನಾಥ ಕಿ. ಡಾಕ್ಟರ್ ಶ್ರೀ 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 ವೀರೇಂದ್ರ ಹೆಗ್ಗಡೆ ಅವರಿಗೆ, ಡಾಕ್ಟರ್ ಶ್ರೀ ಶ್ರೀ ವೀರೇಂದ್ರ ಹೆಗ್ಗಡೆ ಅವರಿಗೆ. ಉಳಿಸಿ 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 ಉಳಿಸಿ.
ಓಂ ನಮಃ ಶಂಕರಾಯ ಚ ಮಯಸ್ಕರಾಯ ಚ ನಮಃ ಶಿವಾಯ ಚ ಶಿವತರಾಯ ಚ ಭವಹರಾಯ ಚ ಮಹಾಪ್ರಾಣದೀಪಂ ಶಿವಂ ಶಿವಂ ಭಜೆ
ಓಂ ಶ್ರೀ ಧರ್ಮಸ್ಥಳ ಮಂಜುನಾಥ ಕಿ, ಓಂ ಶ್ರೀ ಧರ್ಮಸ್ಥಳ ಮಂಜುನಾಥ ಕಿ. ವಿರುದ್ಧ ಷಡ್ಯಂತ್ರ ಮಾಡುತ್ತವರಿಗೆ ಉಳಿಸಿ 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 ಉಳಿಸಿ. ಧರ್ಮಸ್ಥಳದ ವಿರುದ್ಧ ಷಡ್ಯಂತ್ರ ಮಾಡುತ್ತಿರುವವರಿಗೆ ವೀರೇಂದ್ರ ಹೆಗ್ಗಡೆ ಅವರಿಗೆ ಉಳಿಸಿ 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 ಉಳಿಸಿ.
ಮಂಜುನಾಥಂ ಶಿವಂ ಶಿವಂ.
ಭಾರತ್ ಮಾತಾ ಕಿ. ಮಂಜುನಾಥ ಸ್ವಾಮಿಯವರಿಗೆ, ವೀರೇಂದ್ರ ಹೆಗ್ಗಡೆ ಅವರಿಗೆ ಭಾರತ್ ಮಾತಾ ಕಿ. ಉಳಿಸಿ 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 ಉಳಿಸಿ. ಯಾತಕ್ಕಾಗಿ ಹೋರಾಟ, ಯಾತಕ್ಕಾಗಿ ಹೋರಾಟ? ಧರ್ಮಸ್ಥಳ ಉಳಿಸಿ ಹೋರಾಟಕ್ಕೆ ಆಗಮಿಸಿರ್ತಕ್ಕಂಥ ಎಲ್ಲ ಕುಣಿಗಲ್ ತಾಲೂಕಿನ ಮಂಜುನಾಥ ಸ್ವಾಮಿಯ ಭಕ್ತರು ಮತ್ತು ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರು ಹಾಗೂ ಹಿಂದೂ ಸಂಘಟನೆಗಳು ಎಲ್ಲರೂ ಕೂಡ ಆತ್ಮೀಯವಾಗಿ ಸ್ವಾಗತವನ್ನು ಬಯಸ್ತೇನೆ. ಈ ದಿನ ನಾವು ಧರ್ಮಸ್ಥಳ ಚಲೋ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಯಾಕೆ ಆ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ ಅನ್ನೋಂಥದ್ದು ತಮ್ಮೆಲ್ಲರಿಗೂ ಕೂಡ ಗೊತ್ತಿರೋವಂಥದ್ದು. ಕಾಂಗ್ರೆಸ್ ಸರ್ಕಾರ ಇವತ್ತು ರಾಜ್ಯದಲ್ಲಿ ಏನಾದರೂ ಮಾಡಿ ಮಂಜುನಾಥ ಸ್ವಾಮಿಗೆ ಅಪವಾದನೆ ಬರಬೇಕು, ಪ್ರತಿ ಹೆಣ್ಮಕ್ಳು ಬಾಯಲ್ಲೂ ಮಂಜುನಾಥ ಸ್ವಾಮಿ ಮಂಜುನಾಥ ಸ್ವಾಮಿ ಅನ್ನೋದು ಬರ್ತಾ ಇದೆ. ಹಾಗಾಗಿ ಏನಾದರೂ ಅಪವಾದನವನ್ನು ತರೋದ್ರ ಮುಖಾಂತರ ವೀರೇಂದ್ರ ಹೆಗ್ಗಡೆಯವರಿಗೆ ಏನಾದರೂ ಕೆಟ್ಟ ಹೆಸರನ್ನು ತರಬೇಕು ಅಂತ ಹೇಳ್ಬಿಟ್ಟು ಇಲ್ಲ ಸಲ್ಲದ ಅಲ ಅಪರಾಧಗಳನ್ನ ಅಪಾದನೆಗಳನ್ನು ಮಾಡ್ಕೊಳ್ಳೋದ್ರ ಮುಖಾಂತರ ಇವತ್ತು ರಾಜ್ಯದ ಜನತೆಗೆ ಅವಮಾನವನ್ನ ಮಾಡ್ತಾ ಇದ್ದಾರೆ. ಅದರೊಳಗೂ ಕೂಡ ಹಿಂದೂ ಧರ್ಮಕ್ಕೆ ಹತ್ತಿಕ್ಕಂಥ ಕೆಲಸವನ್ನ ರಾಜ್ಯ ಸರ್ಕಾರ ಮಾಡ್ತಾ ಇದೆ. ಇದನ್ನು ನಾವೆಲ್ಲರೂ ಕೂಡ ತೀವ್ರವಾಗಿ ಖಂಡಿಸಬೇಕು. ಜೊತೆಗೆ ಇವತ್ತು ವೀರೇಂದ್ರ ಹೆಗ್ಗಡೆಯವರು ಹಿಂದೂ ಧರ್ಮದ ಉದ್ಧಾರಕ್ಕಾಗಿ ಇರ್ತಕ್ಕಂಥ ವ್ಯಕ್ತಿ ಅವ್ರನ್ನ ಇವತ್ತು ಅನಾಥ ಮಾಡಬೇಕು, ಅವ್ರಿಗೆ ಶಕ್ತಿ ಇಲ್ದಾಗೆ ಮಾಡಬೇಕು ಅಂತ ಹೇಳ್ಬಿಟ್ಟು ಹಿಂದೂ ಧರ್ಮದ ಮೇಲೆ ಪ್ರಹಾರವನ್ನು ಮಾಡ್ತಾ ಇದೆ ರಾಜ್ಯ ಸರ್ಕಾರ. ಈ ನಾಲ್ಕು ಜನ ಅನಾಮಿಕರನ್ನ ಹಿಡ್ಕೊಂಬಂದು ಅವ್ರ ಕಡೆಯಿಂದ ಹೇಳಿಕೆಯನ್ನು ಕೊಡಿಸಿ ಎಸ್ ಐ ಟಿ ರಚನೆ ಮಾಡಿ ಅದರೊಳಗೆ ಏನಾದರೂ ಮಾಡಿ ವೀರೇಂದ್ರ ಹೆಗ್ಗಡೆ ಅವರಿಗೆ, ಮಂಜುನಾಥ ಸ್ವಾಮಿಗೆ ಅವಮಾನ ಮಾಡಬೇಕು ಅಂತ ಹೊರಟಿರ್ತಕ್ಕಂಥ ಕಾಂಗ್ರೆಸ್ಸಿನ ನಡೆಯನ್ನ ತೀವ್ರವಾಗಿ ನಾವು ಖಂಡಿಸೋಣ. ವೀರೇಂದ್ರ ಹೆಗ್ಗಡೆ ಪರ ಹೆಗ್ಗಡೆಯವರ ಪರವಾಗಿ ನಾವಿದ್ದೇವೆ.
ಶ್ರೀ ವೀರೇಂದ್ರ ಹೆಗ್ಗಡೆ ಅವರಿಗೆ.
ಕ್ಯಾಂಡಿಡೇಟ್ ಕುಣಿಗಲ್ಲ ನಾನು ತುಂಬಾ ಸಾರಿ ತಮ್ಮನ್ನು ಭೇಟಿ ಮಾಡಿದ್ದೇನೆ. ಅವರು ಮತ್ತು ತಮ್ಮ ಮಗಳು ಅಳಿಯ ತುಮಕೂರಲ್ಲಿ
ಆಯ್ತು, ನಾವು ನಮ್ಮ ಉದ್ದೇಶ ನಿಮ್ಮನ್ನ ಸಂಪೂರ್ಣವಾಗಿ ಬೆಂಬಲಿಸಿ ಏನು ಷಡ್ಯಂತ್ರ ಮಾಡ್ತಾ ಇದ್ರೋ ಆ ಷಡ್ಯಂತ್ರದ ವಿರುದ್ಧವಾಗಿ ನಾವು ನಿಮ್ಮ ಜೊತೆ ಇದ್ದೀವಿ. ಧರ್ಮಸ್ಥಳದ ಷಡ್ಯಂತ್ರ ಇವತ್ತು ಯಾರ್ಯಾರು ಮಾಡ್ತಿದ್ರೋ ಅದನ್ನ ನಿಜವಾಗ್ಲೂ ಖಂಡಿಸ್ತೀವಿ ಅಂತ ಹೇಳ್ತಕ್ಕಂಥ ಉದ್ದೇಶವಾಗಿ ಇವತ್ತು ಬಂದಿದ್ದೀವಿ. ಧರ್ಮಸ್ಥಳದ ಪರವಾಗಿದ್ದೀವಿ.
ನಾವು ಇದು ನಾವು ನಿಮ್ಮ ಜೊತೆ ಇರ್ತೀವಿ. ನಾವು ಜನ್ಮ ನಾವೆಲ್ಲರೂ ಕೂಡ ಮಂಜುನಾಥ ಸ್ವಾಮಿ ಭಕ್ತರು. ಜೊತೆಗೆ ಯಾವಾಗಲೂ ಕೂಡ ನೀವು ಒಬ್ಬಂಟಿ ಅಲ್ಲ, ನಾವಿರ್ತೀವಿ. ನಮ್ಮ ಹಿಂದೂ ಸಮಾಜ ನಿಮ್ಮ ಜೊತೆ ಇರ್ತದೆ. ಅದ್ರ ಬಗ್ಗೆ ಯಾವುದೇ ಸಣ್ಣ ಚಿಂತೆನೂ ಕೂಡ ತಾವು ಮಾಡಬಾರ್ದು.
ಖಂಡಿತ.
ನೂರಾರು ವರ್ಷ ಬದುಕಿ ಈ ಈ ಧರ್ಮವನ್ನ ಉಳಿಸ್ಬೇಕು ನಿಮ್ಮಂತವರಿಂದ. ನೂರಾರು ವರ್ಷ ಬದುಕಿ.
ನಮ್ಮ ದೇವಸ್ಥಾನ ಅರ್ಧಂಬರ್ಧ ಆಗಿತ್ತು. ಅವಾಗ ತಮ್ಮ ಹತ್ರ ಬಂದು
ತುಂಬ ದೇವಾಲಯಗಳು ನಿಮ್ಮ ಹೆಸರಿಂದ ಅಭಿವೃದ್ಧಿ ಆಗಿದೆ.
ಆಮೇಲೆ ನಮ್ಮೆಲ್ಲ ಡೈರಿಗಳಿಗೆ ಹಣ ಕೊಡ್ತಾ ಇದ್ದೀರಿ ಎರಡೆರಡು ಲಕ್ಷ. ಹಾಗಾಗಿ ಸಾಕಷ್ಟು ಡೈರಿಗಳ ಕಟ್ಟಡ ನಿರ್ಮಾಣ ಆಗಿದೆ. A M C B M C ಹಾಕ್ಲಿಕ್ಕೂ ತಮ್ಮ ಸಂಪೂರ್ಣವಾದ ಧನ ಸಹಾಯ ತಮ್ಮದು ಕೊಡುಗೆ.
ತುಮಕೂರು ಡೈರಿ ಡೈರೆಕ್ಟರ್ ಇದ್ದಾರೆ ಇವರು.
ಹಾಂ, ನಾನು ಅಧ್ಯಕ್ಷ ಮತ್ತು ಡೈರೆಕ್ಟರ್ ಎರಡು.
ಈ ಸಲ ಎಲ್ಲ ಬೀದರಿಗೆ ಐದು ಕೋಟಿ ರೂಪಾಯಿ ಬೀದರ್ಗೆ ಈ ಸಲ.
ಹೌದೌದು, ಕೊಟ್ಟು ಹೌದು. ಅಲ್ಲ, ಸಾಕಷ್ಟು ಕೊಟ್ಟಿದ್ದಾರೆ ನಮ್ಗೆ, ನಮ್ಮ ತಾಲೂಕು ಹೆಚ್ಚಿಗೆ ಕೊಟ್ಟಿದ್ದಾರೆ. ಮತ್ತು ಹೆಚ್ಚಿನ ನಾವು ಒಡವಾಟ ಒಡನಾಟ ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಸಂಘದ ಜೊತೆ ಜೋಡ್ ತೊಡಗಿಸ್ಕೊಂಡಿದ್ದೀವಿ. ಸಂಪೂರ್ಣ ಅವ್ರ ಜೊತೆ ನಾವು ಧರ್ಮಸ್ಥಳದ ಉಳಿವಿಗಾಗಿ ಧರ್ಮಸ್ಥಳ ಚಲೋ ಅಭಿಯಾನವನ್ನು ಹಾಕೊಂಡಿದ್ದೀವಿ. ನಮ್ಮ ಉದ್ದೇಶ ಇಷ್ಟನೇ, ಮಂಜುನಾಥ ಸ್ವಾಮಿಗೆ ಅಪಾದನೆ ಬರಬಾರ್ದು, ವೀರೇಂದ್ರ ಹೆಗ್ಗಡೆಯವರ ಮೇಲೆ ಯಾವುದೇ ಒಂದು ಸಣ್ಣ ಕಪ್ಪು ಚುಕ್ಕೆನೂ ಆಗಬಾರ್ದು. ಮತ್ತು ಹಿಂದೂ ಧರ್ಮಕ್ಕೆ ಧಕ್ಕೆ ಆದಾಗ ನಾವು ಬೀದಿಗಿಳಿದು ಹೋರಾಟ ಮಾಡ್ತೇವೆ. ಹಿಂದೂ ಧರ್ಮವನ್ನು ಅಳಿಸ್ಲಿಕ್ಕಾಗಲಿ, ಕೆಟ್ಟ ಹೆಸರು ತರಲಿಕ್ಕಾಗಲಿ ನಾವು ಈ ರಾಷ್ಟ್ರದಲ್ಲಿರ್ತಕ್ಕಂಥ ಹಿಂದೂಗಳ ಅವಕಾಶವನ್ನು ಕೊಡಲ್ಲ ಅಂತಕ್ಕ ಎಚ್ಚರಿಕೆಯನ್ನು ಕೊಡಲಿಕ್ಕೋಸ್ಕರ ಈ ಕಾಂಗ್ರೆಸ್ ಸರ್ಕಾರಕ್ಕೆ ನಾವು ಇದನ್ನು ಧರ್ಮಸ್ಥಳ ಚಲೋ ಅಭಿಯಾನವನ್ನು ಹಾಕ್ಕೊಂಡಿದ್ದೀವಿ. ರಾಜ್ಯ ಸರ್ಕಾರವನ್ನು ನಾವು ಕೇಳ್ತಾ ಇದ್ದೀವಿ, ನಾಲ್ಕು ಜನ ಅನಾಮಿಕರು ಇಟ್ಕೊಂಡು ನೀವು ತನಿಖೆ ಮಾಡ್ಲಿಕ್ಕೆ ಹೊರಟ್ರಿ. ಆ ತನಿಖೆಯಲ್ಲಿ ಅವ್ರು ಒಪ್ಕೊಂಡಿದ್ದಾರೆ ನಾವು ತಪ್ಪು ಮಾಡಿದ್ದೀವಿ ಅಂತ. ಯಾಕೆ ಅವ್ರು ಇನ್ನೂ ಬಂಧಿಸಿಲ್ಲ? ಯಾಕೆ ಅವ್ರ ಮೇಲೆ ಕ್ರಮ ತಗೊಂಡಿಲ್ಲ? ಯಾಕೆ ಅವರಿಗೆ ಶಿಕ್ಷೆ ಕೊಟ್ಟಿಲ್ಲ? ನಿಮ್ಮ ಉದ್ದೇಶ ಇಷ್ಟನೇ, ಹಿಂದೂಗಳಿಗೆ ಅಪಮಾನ ಮಾಡಬೇಕು, ಹಿಂದೂ ಧರ್ಮವನ್ನು ಹತ್ತಿಕ್ತಕ್ಕಂಥ ಕೆಲಸವನ್ನು ಕಾಂಗ್ರೆಸ್ ಸರ್ಕಾರ ಇನ್ನು ಮುಂದಾದರೂ ಬಿಡಬೇಕು. ಮಂಜುನಾಥ ಸ್ವಾಮಿ ನಿಮ್ಮನ್ನ ಕ್ಷಮಿಸಲ್ಲ. ಈಗಲಾಗಲೇ ಮಂಜುನಾಥ ಸ್ವಾಮಿಯನ್ನು ಬಿಟ್ಟು ಚಾಮುಂಡೇಶ್ವರಿಗೆ ವರೆಗೂ ಕೂಡ ನೀವು ಹೋಗಿದ್ದೀರಿ. ಚಾಮುಂಡೇಶ್ವರಿ ಹೇಳ್ತಾ ಇದ್ದೀರಿ ಇದು ಹಿಂದೂಗಳದಲ್ಲ ಅಂತ ಹೇಳ್ಬಿಟ್ಟು. ಡಿ ಕೆ ಶಿವಕುಮಾರ್ ಅವರು ಇತಿಹಾಸವನ್ನು ತಿರುಪುಟಗಳನ್ನು ತಿರುವಾಕಿ ನೋಡಬೇಕು. ಕೇವಲ ಒಂದು ಓಟಿನವನ್ನ ಓಲೈಸ್ಕೊಳ್ಳೋಕ್ಕೋಸ್ಕರ ಈ ರೀತಿಯ ಧರ್ಮದ ಮೇಲೆ ಗದಾಪ್ರಹಾರ ಮಾಡ್ತಾ ಇರ್ತಕ್ಕಂಥದ್ದನ್ನ ನಮ್ಮೆಲ್ಲ ಹಿಂದೂಗಳು ತೀವ್ರವಾಗಿ ಖಂಡಿಸ್ತೇವೆ ಮತ್ತೆ ನಿಮಗೆ ಧಿಕ್ಕಾರ ಆಗ್ತೇವೆ.
ಬನ್ನಿ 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 ಬನ್ನಿ. ಇಲ್ಲ, ಏನೂ ಅಲ್ಲ, ಅವರು ಮಾತ್ರ.
ಓಂ ನಮಃ ಶಂಕರಾಯ ಚ ಮಯಸ್ಕರಾಯ ಚ ನಮಃ ಶಿವಾಯ ಚ ಶಿವತರಾಯ ಚ ಭವಹರಾಯ ಚ ಮಹಾಪ್ರಾಣದೀಪಂ ಶಿವಂ ಶಿವಂ ಭಜೆ ಮಂಜುನಾಥಂ ಶಿವಂ ಶಿವಂ ಅದ್ವೈತ ಭಾಸ್ಕರಂ ಅರ್ಧನಾರೀಶ್ವರಂ.
ಬನ್ನಿ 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 ಬನ್ನಿ. ಇಲ್ಲ, ಏನೂ ಅಲ್ಲ, ಅವರು ಮಾತ್ರ. ಹಾ.
ಓಂ ನಮಃ ಶಂಕರಾಯ ಚ ಮಯಸ್ಕರಾಯ ಚ ನಮಃ ಶಿವಾಯ ಚ ಶಿವತರಾಯ ಚ ಭವಹರಾಯ ಚ ಮಹಾಪ್ರಾಣದೀಪಂ ಶಿವಂ ಶಿವಂ ಭಜೆ ಮಂಜುನಾಥಂ ಶಿವಂ ಶಿವಂ ಅದ್ವೈತ ಭಾಸ್ಕರಂ ಅರ್ಧನಾರೀಶ್ವರಂ. ಓಂ ನಮಃ ಶಂಕರಾಯ ಚ ಮಯಸ್ಕರಾಯ ಚ ನಮಃ ಶಿವಾಯ ಚ ಶಿವತರಾಯ ಚ ಭವಹರಾಯ ಚ ಮಹಾಪ್ರಾಣದೀಪಂ.